ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ಮೊದಲಿಗೆ ಇವತ್ತಿನ ಪಾಯಿಂಟ್ ಆಫ್ ವ್ಯೂ ಏನು ಅಂತಂದ್ರೆ Dharmasthala ದ ವಿಚಾರ. ನಿನ್ನೆ ತನಕ ನಾವು ಅಪ್ಡೇಟ್ ಅನ್ನ ಕೊಟ್ಟಿದ್ವಿ. ಇವತ್ತು ಬೆಳಗ್ಗೆಯಿಂದ ನೋಡೋದಾದ್ರೆ ಮುಖ್ಯಮಂತ್ರಿಗಳು ಈ ಕುರಿತಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಈ ಬಗ್ಗೆ ಪತ್ರಕರ್ತರು ಪ್ರಶ್ನೆಯನ್ನ ಮಾಡಿದ್ರು. ಪ್ರಶ್ನೆಗೆ ಉತ್ತರ ಕೊಟ್ಟಿರುವಂತ ಅಂದ್ರೆ SIT ರಚನೆ ಕುರಿತಾಗಿ ಪ್ರಶ್ನೆ ಮಾಡಿದ್ರು. SIT ರಚನೆಯನ್ನ ಅಗತ್ಯ ಬಿದ್ರೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ರೆ ಮಾಡೇ ಮಾಡ್ತೀವಿ ಅನ್ನೋ ಯಾವುದೇ ಒಂದು ಸ್ಪಷ್ಟನೆಯನ್ನ ಅವರು ಕೊಟ್ಟಿಲ್ಲ. ಪೊಲೀಸರಿಗೆ ತನಿಖೆ ಮಾಡ್ತಿದ್ದಾರೆ. ತನಿಖೆ ಆದ ನಂತರದಲ್ಲಿ ಏನ್ ಮಾಡ್ತಾರೆ ನೋಡೋಣ ಇವತ್ತು ನಾಳೆ. ಆ ನಂತರ SIT ಅಗತ್ಯ ಬಿದ್ರೆ ನಾವು ರಚನೆ ಮಾಡ್ತೀವಿ ಮತ್ತು ಯಾರಿಗೂ ಹೆದರೋ ಪ್ರಶ್ನೆ ಇಲ್ಲ, ಯಾರನ್ನೂ ರಕ್ಷಣೆ ಮಾಡುವಂತ ಪ್ರಶ್ನೆ ಇಲ್ಲ ಅಂತ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ನಡುವೆ ಇಲ್ಲಿ ತನಕಲೂ ಕೂಡ ತನಿಖಾಧಿಕಾರಿ ಈಗ ಸಿಕ್ಕಿರುವ ಅಸ್ಥಿ ಪಂಜರದ ಸ್ಥಳ ಮಹಜರನ್ನ ಮಾಡಿಲ್ಲ ಮತ್ತು ಯಾವುದೇ ಮುಂದಿನ ಪ್ರಕ್ರಿಯೆಗೆ ಮುಂದಾಗಿಲ್ಲ. ಈ ಕುರಿತಂತೆ ಈ ಒಟ್ಟು ಪ್ರಕರಣ ಮತ್ತು ದೂರುದಾರನ ಪರವಾಗಿ ವಕಾಲತ್ತು ವಹಿಸಿರುವ ಸುಪ್ರೀಂ ಕೋರ್ಟ್ನ ವಕೀಲರಾಗಿರುವ ಧನಂಜಯ್ ಅವರು ಒಂದು ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಅವರು ಪ್ರಶ್ನೆ ಮಾಡ್ತಿರೋದೇನು ಅಂತಂದ್ರೆ, ಯಾಕೆ ಅಂದ್ರೆ ಜೂನ್ 22ನೇ ತಾರೀಕೇನೆ ಆತ ಕಂಪ್ಲೇಂಟ್ ಕೊಡ್ತಾನೆ ಅನ್ನೋ ಸುದ್ದಿಯನ್ನ ಕೊಡಲಾಗಿತ್ತು. ಆ ನಂತರದಲ್ಲಿ ಬಹಳ ಬೆಳವಣಿಗೆಗಳಾಯ್ತು. ಆ ಬೆಳವಣಿಗೆ ಆಯ್ತು. ಜುಲೈ 3ನೇ ತಾರೀಕು ದೂರುದಾರ ದೂರನ್ನ ದಾಖಲು ಮಾಡ್ತಾನೆ SP ಅವರಿಗೆ. ಜೂನ್ 4ಕ್ಕೆ ಮಹಜರಿಗೆ ಬರ್ತಾರೆ ಅಂತ ಅನ್ಕೊಳ್ತೀವಿ, ಆದ್ರೆ ಬಂದಿಲ್ಲ. ಆಮೇಲೆ ಜೂನ್ 11ನೇ ತಾರೀಕು ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಆತ ಹೇಳಿಕೆಯನ್ನ ದಾಖಲು ಮಾಡ್ತಾನೆ. ಇದ್ಯಾವುದನ್ನು ಮಾಡಿಲ್ಲ ಅಂತ. ಮತ್ತೆ ಇನ್ನೊಂದು ಪತ್ರದಲ್ಲಿ ಪ್ರಸ್ತಾಪ ಮಾಡ್ತಿರೋರು KV Dhananjay ಅವರು ವಕೀಲರು ಏನು ಅಂತ ಅಂದ್ರೆ, ಈಗ ಯಾರು ತನಿಖಾಧಿಕಾರಿ ಇದ್ದಾನೆ ಆತನ ವಯಸ್ಸು 29 ವರ್ಷ, ಅಲ್ಲಿನ PSI 29 ವರ್ಷ. ಆ ವ್ಯಕ್ತಿಗೆ ಅಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನೂರಾರು ಹೆಣಗಳನ್ನ, ಶವಗಳನ್ನ ಸಾಮೂಹಿಕವಾಗಿ ಹೂತು ಹಾಕಿರುವಂತ ಪ್ರಕರಣವನ್ನ ನಿರ್ವಹಿಸಬಲ್ಲಷ್ಟು ಸಾಮರ್ಥ್ಯ ಮತ್ತು ಅನುಭವ ಇದೆಯಾ? ಈ ತರದ ಪ್ರಕರಣಗಳಲ್ಲಿ ಅವರೊಂದು ಕೇಸ್ ಸ್ಟಡಿ ಕೂಡ ಮಾಡಿದ್ದಾರೆ. ಅದನ್ನು ಕೂಡ ಆ ಪತ್ರದಲ್ಲಿ ಅವ್ರು ಹೇಳಿದ್ದಾರೆ. ನಮ್ಮ ವಕೀಲರ ತಂಡ ಬೆಂಗಳೂರು ವ್ಯಾಪ್ತಿಯಲ್ಲಿ ಎಷ್ಟು ಈ ತರದ ಕ್ರೈಮ್ಗಳಲ್ಲಿ ಶಿಕ್ಷೆ ಆಗಿದೆ ಅನ್ನೋದರ ಒಂದು ಲೆಕ್ಕಾಚಾರವನ್ನು ಕೊಡ್ತಾರೆ. ಹಾಗಿರೋ ಸಂದರ್ಭದಲ್ಲಿ ಇವರಿಂದ ಈ ಕೆಲಸ ಸಾಧ್ಯನಾ, ಈ ಬಗ್ಗೆ ಒಂದು ಸ್ಪಷ್ಟನೆ ಬೇಕು ಅಂತ ಈ ಪತ್ರಿಕಾ ಪ್ರಕಟಣೆ ಮುಖಾಂತರವಾಗಿ ಕೇಳ್ತಿದ್ದಾರೆ. ಇದು ಅವರ ಬರೀ ಪತ್ರಿಕಾ ಪ್ರಕಟಣೆಯ ಸ್ಪಷ್ಟನೆ ಕೇಳ್ತಿರೋದಲ್ಲ, ಇಡೀ ರಾಜ್ಯ ಸ್ಪಷ್ಟನೆಯನ್ನ ಕೇಳ್ತಿದೆ. ಆದ್ರೆ ಸರ್ಕಾರ, ಗೃಹ ಮಂತ್ರಿಗಳು ಮತ್ತು ಇಲಾಖೆ ದಿವ್ಯ ನಿರ್ಲಕ್ಷ್ಯ ಮತ್ತು ಮೌನವನ್ನ ವಹಿಸ್ತಾ ಇರೋದು ಯಾರನ್ನೂ ಕಾಪಾಡುವಂತ ತಂತ್ರದ ಭಾಗವಾಗಿನೇ ಎಲ್ರಿಗೂ ಕಾಣಿಸ್ತಿದೆ. ಇದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಉಳಿದಿಲ್ಲ. ಯಾಕೆಂದ್ರೆ ಈ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗ್ತಿರೋದೇನಂದ್ರೆ, ಒಂದ್ ಅಪರಾಧ ನಡೆದಿದೆ ಅಂತ 10ರಿಂದ 11 ವರ್ಷಗಳ ಕಾಲ ಬೇರೆ ರಾಜ್ಯದಲ್ಲಿ ಉಳ್ಕೊಂಡಿದ್ದಂತ ಒಬ್ಬ ವ್ಯಕ್ತಿ ಅಲ್ಲಿ ಕೆಲಸ ಮಾಡಿದಂತವನು ನಾನ್ ತೋರಿಸ್ತೀನಿ ಅಂತ ಹೇಳಿದ್ರು, ತೆಗಿಯಪ್ಪ ಯಾಕ್ ತೋರ್ಸು ಅಂತ ಯಾಕೆ ಕೇಳ್ತಾ ಇಲ್ಲ? ಅಂದ್ರೆ ಪೊಲೀಸರಿಗೂ ಮನವರಿಕೆ ಆಗಿದೆ ಆತ ಹೇಳ್ತಿರೋದ್ರಲ್ಲಿ ನಿಜ ಇದೆ ಅಂತ. ಇಲ್ಲ ಅಂತಂದ್ರೆ ಯಾಕೆ ಆತನನ್ನ ಕರ್ಕೊಂಡು ಹೋಗಿ ಒಂದು ಆ ಸಮಾಧಿಯನ್ನ ಅಗಿಯುವ, ಅಲ್ಲಿ ಅಸ್ಥಿ ಪಂಜರಗಳು ಇದ್ರೆ ತೆಗೆಯೋ ಕೆಲಸ ಮಾಡ್ತಿರ್ಲಿಲ್ಲ. ಆತ ಸುಳ್ಳು ಹೇಳಿದ್ರೆ ಆತನನ್ನ ಅರೆಸ್ಟ್ ಮಾಡುವಂತ ಎಲ್ಲ ಪ್ರಾವಿಷನ್ ಕೂಡ ಕಾನೂನಿನಲ್ಲಿ ಇತ್ತು. ಆದ್ರೆ ಕನಿಷ್ಠ ಕಾನೂನು ಪ್ರಜ್ಞೆ ಮತ್ತು ಕಾನೂನು ಪಾಲನೆ ಕೂಡ ಪೊಲೀಸರಿಂದ ಆಗ್ತಿಲ್ಲ. ಈ ರಾಜ್ಯದ ದುರದೃಷ್ಟ ಅಂತಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅಂತಹ ಗೃಹ ಮಂತ್ರಿಗಳು ಯಾವುದೇ ವಿಚಾರದಲ್ಲೂ ತನ್ನ ಪಾತ್ರ ಏನಿದೆ, ತಾನು ಏನ್ ಕೆಲಸ ಮಾಡ್ತೀನಿ, ಯಾವುದರ ಅರಿವೇ ಇಲ್ಲದಂತೆ ಅವರು ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಯಾವ್ದ್ರ ಬಗ್ಗೆನೂ ನನ್ಗೆ ಗೊತ್ತಿಲ್ಲ ಅಂತಾರೆ, ಸರಿಯಾದ ಪ್ರತಿಕ್ರಿಯೆ ಇಲ್ಲ. ನೂರಾರು ಹೆಣಗಳನ್ನ ಶವಗಳನ್ನ ಸಮಾಧಿ ಮಾಡಿದೀನಿ ಅಂತ ಪ್ರಕರಣದಲ್ಲಿ ಇಡೀ ಮನುಕುಲವೇ ಬಹುಶಃ ಈ ಶತಮಾನದಲ್ಲಿ ಕಂಡು ಕೇಳರಿಯದಂತ ಪ್ರಕರಣ ಇದೇನಾದ್ರೂ ನಿಜವೇ ಆಗಿದ್ರೆ, ನಿಜಾನ ಸುಳ್ಳು ಅನ್ನೋದ್ರಾದ್ರೂ ಜನರಿಗೆ ತಿಳಿಸ್ಬೇಕಲ್ಲ, ಜನಕ್ಕೆ ಅನುಮಾನಗಳಿದೆ. ಆ ಅನುಮಾನವನ್ನ ಬಗೆಹರಿಸುವಂತ ಕೆಲಸ ಸರ್ಕಾರದ ಕಡೆಯಿಂದಲೇ ಆಗ್ಬೇಕು, ಅದು ಸರ್ಕಾರದ ಕರ್ತವ್ಯ. ಅದು ಪೊಲೀಸರು ನಡ್ಕೊಳ್ತಿರೋ ಒಂದು ರೀತಿ ಅಂತೂ ಖಂಡಿತವಾಗೂ ಬೇಜವಾಬ್ದಾರಿತನದಿಂದಲೇ ಕೂಡಿದೆ. ಯಾರನ್ನು ಕಾಪಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ನಡುವೆ ಒಂದು ಅಳಿದುಳಿದಂತ ಒಂದು ಭರವಸೆ ಇಟ್ಕೊಂಡು ಬಂದಿದ್ದಾರೆ ಸುಮಾರು 60-65 ವರ್ಷದ ವೃದ್ಧ ತಾಯಿ. ಅವ್ರ ಕಣ್ಣುಗಳು ಬತ್ ಹೋಗಿದೆ, ಆದ್ರೂ ಕೂಡ ಕಣ್ಣೀರ್ ಬರ್ತಿದೆ. ಯಾಕೆಂದ್ರೆ 22 ವರ್ಷದ ಹಿಂದೆ ನಿಗೂಢವಾಗಿ ಕಣ್ಮರೆಯಾದ ತನ್ನ ಮಗಳು, ಅವರ ಮಗಳ ಅಸ್ಥಿ ಪಂಜರವಾದ್ರೂ ಸಿಗತ್ತೇನೋ, ಅದಕ್ಕೊಂದು ಮುಕ್ತಿ ಕಾಣಿಸೋಣ, ಕೊನೆಯದಾಗಿ ಏನ್ ಕಾರ್ಯಕ್ರಮಗಳು ಇರತ್ತೆ ಅದನ್ನ ಮಾಡೋಣ ಅಂತ ಪೊಲೀಸ್ ಸ್ಟೇಷನ್ ಅಲಿತಾ ಇದ್ದಾರೆ, SP ಕಚೇರಿಗೆ ಅಲಿತಾ ಇದ್ದಾರೆ ತಮ್ಮ ವಕೀಲರನ್ನ ಇಟ್ಕೊಂಡು. ಆ ಶಕ್ತಿಯೂ ಇಲ್ಲ ಅವರಿಗೆ, ಯಾರ ಸಪೋರ್ಟ್ ಕೂಡ ಇಲ್ಲ. ಕನಿಷ್ಠ ಅವರ ದೂರನ್ನ ಕೇಳಿ ಮತ್ತು ಅವರಿಗೆ ಸರಿಯಾದ ರೀತಿಯಲ್ಲಿ ಒಂದು ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನು ಕೂಡ ಅಲ್ಲಿಯ ಅಧಿಕಾರಿಗಳು ಮಾಡ್ತಿಲ್ಲ ಅನ್ನೋ ಆರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ. ಅಲ್ಲಿ ಬೆಳ್ತಂಗಡಿಯ PSI ವಿರುದ್ಧವಾಗಿ ಅವರು ಗೌಪ್ಯತೆಯ ಉಲ್ಲಂಘನೆ ಮಾಡ್ತಿದ್ದಾರೆ ಮತ್ತು ದುರ್ವರ್ತನೆ ತೋರಿದ್ದಾರೆ ಅಂತ CJI ಪತ್ರ ಬರೆದಿದ್ದಾರೆ, ಪ್ರಧಾನಿಗಳಿಗೆ ಪತ್ರ ಬರೆದಿದ್ದಾರೆ, ಮುಖ್ಯಮಂತ್ರಿಗಳಿಗೂ ಕೂಡ. ಸುಜಾತ ಅವರು, ಅನನ್ಯ ಭಟ್, ಕಾಣೆಯಾದ ವೈದ್ಯಕೀಯ ವಿದ್ಯಾರ್ಥಿನಿಯ ತಾಯಿ ಸುಜಾತ ಭಟ್ ಅವರು ಪತ್ರವನ್ನ ಬರೆದಿದ್ದಾರೆ. ಈ ಪತ್ರ ಬರೆಯೋದ್ರ ಮುಖಾಂತರವಾಗಿ ಅವರು ಇನ್ನೊಂದನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಅವರು ಕೊಟ್ಟಿರುವಂತ ನೋಟಿಸ್ಗೆ ನಾನು ಯಾವುದೇ ರೀತಿಯ ಉತ್ತರವನ್ನ ಹೇಳ್ತಾ ಇಲ್ಲ. ಯಾಕೆ ಉತ್ತರ ಹೇಳ್ತಿಲ್ಲ ಅಂತ ಅಂದ್ರೆ, ನನಗೆ ಅವರು ಕೊಟ್ಟಿರುವಂತ ನೋಟಿಸ್ ನಲ್ಲಿ ಉತ್ತರ ಕೊಡುವಂತಹ ಯಾವುದೇ ಒಂದು ಆ ಅವಕಾಶವನ್ನ ಅವ್ರು ಉಳಿಸಿಲ್ಲ. ಯಾಕೆಂದ್ರೆ ಅವ್ರು ಹೋಗ್ತಿರುವಂತ ರೀತಿ ಮತ್ತು ಅವ್ರು ನಡ್ಕೊಳ್ತಿರುವಂತ ರೀತಿ ಕಾನೂನಾತ್ಮಕವಾಗಿದೆ ಅಂತ ನನ್ಗೆ ಅನ್ನಿಸ್ತಿಲ್ಲ. ಹಾಗಾಗಿ ನಾನು ಅದನ್ನ ನಿರಾಕರಿಸ್ತೀನಿ, ನಾನು ನೋಟಿಸ್ಗೆ ಉತ್ತರ ಕೊಡೋದಿಲ್ಲ ಅನ್ನೋ ಉತ್ತರವನ್ನು ಕೂಡ ಈ ಪ್ರಕಟಣೆ ಮುಖಾಂತರವಾಗಿ, ಈ ದೂರಿನ ಮುಖಾಂತರವಾಗಿ ಅವರು ಕೊಡ್ತಾ ಇದ್ದಾರೆ.